ಎರಡನೆಯ ಸ್ಥಳ. ಯೇಸು ಶಿಲುಬೆಯನ್ನು ಹೊತ್ತು ನಡೆಯುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಬಗ್ಗಿದವರಿಗೆ ನೂರು ಗುದ್ದು ಜಾಸ್ತಿ ಎಂಬ ಗಾದೆಯ ಮೇರೆಗೆ ಪವಿತ್ರರು ಸರ್ವಶಕ್ತರೂ ಆದ ಯೇಸು ಪಾಪಿ ಮಾನವರ ದೂಷಣೆಗಳಿಗೂ ಖಂಡನೆಗೂ ಎದುರು ಮಾತಾಡದೆ ಮೂಕ ಕುರಿಮರಿಯಂತೆ ನಿಂತಿರಲು ಕೊನೆಗೆ ಕಳ್ಳನು ಕೊಲೆಗಾರನ ರೀತಿಯಲ್ಲಿ ಶಿಲುಬೆಯನ್ನು ಹೊರಿಸುತ್ತಾರೆ. ಯೇಸುವಾದರೂ ಇದು ನನ್ನ ಪಾಲಿನ ಮುಕ್ತಿ ಕಾರ್ಯದ ಪಂಚಾಮೃತ ಎಂಬಂತೆ ಶಿಲುಬೆಯನ್ನು ಹೊರುತ್ತಾ ಮುಂದೆ ಸಾಗಿದರು. ಅನ್ಯಾಯವನ್ನು ನೋಡುತ್ತಿದ್ದರೂ ಏನೂ ಮಾಡಲಾಗದ ಮಾತೆ ಮರಿಯಳು ನೆಲಕ್ಕೆ ಕುಸಿದು ಬಿದ್ದರು. ಪ್ರಾರ್ಥನೆ. ಅಬಲರಂತೆ ದೂರದಿಂದ ಮಗನ ಚಿಂತಾಜನಕ ಸ್ಥಿತಿಯನ್ನು ನೋಡುತ್ತಾ ದುಃಖಕ್ಕೀಡಾದ ಮಾತೆಯೇ, ಇಂದಿನಿಂದ ನಮ್ಮ ಪಾಪಗಳ ದೆಸೆಯಿಂದ ಯೇಸುವಿಗೆ ನಿರಂತರ ಶಿಲುಬೆ ಹೊರಿಸಿದಂತೆಯೂ ಬೇರೆಯವರಿಗೆ ಅನ್ಯಾಯವಾದ ಶಿಕ್ಷೆ ನೀಡದಂತೆಯೂ ನಮ್ಮನ್ನು ಕಾಪಾಡಿ ತಾಯೇ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.